ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಹಾಗೂ ಪ್ರೌಢಶಾಲಾ ಶಿಕ್ಷಕ ಆಗಿರ್ತಕ್ಕಂಥ ಬಸವರಾಜ್ ಸರ್, ಗುಂಜಹಳ್ಳಿ ಹೈಸ್ಕೂಲ್, ಇವರು ಈ IPS ತಂಡವನ್ನು ರಚನೆ ಮಾಡಿದ್ದು ನಾನು ಸಾಕಷ್ಟು ಸಾರಿ ಅವರ ವಿಡಿಯೋದಲ್ಲಿ ನೋಡಿದ್ದೀನಿ. ಆಮೇಲೆ ಅವರು ಮಾಡ್ತಕ್ಕಂಥ ಸಾರ್ವಜನಿಕ ಸೇವೆ ನಿಜವಾಗ್ಲೂ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಸೇವೆ ಅದು. ಆದರೆ ಅದನ್ನು ನಮ್ಮ ಸಾರ್ವಜನಿಕರು ಒಳ್ಳೆಯ ಸದುಪಯೋಗ ಪಡ್ಕೋಬೇಕು. ಅದರಿಂದ ಅವ್ರ ಕಡೆಯಿಂದನೇ ಅವರು ಯಾವುದೇ ಸೇವೆ ಅದು ಆ ಫಲಾಪೇಕ್ಷೆಯನ್ನು ಪಡದೆ ನಿಸ್ವಾರ್ಥವಾಗಿ ಸೇವೆಯನ್ನು ಮಕ್ಕಳನ್ನು ಕರ್ಕೊಂಡ್ಬಂದು ಆ ಮಕ್ಕಳಿಂದ ಅವರಿಗೂ ಕೂಡ ಮಕ್ಕಳಿಗೆ ಸಮಾಜದಲ್ಲಿ ಯಾವ ರೀತಿ ನಡಿಬೇಕು, ಯಾವ ರೀತಿ ಮಾಡ್ಬೇಕಂತಕ್ಕಂಥದ್ದನ್ನು ಕಲಿಸ್ತಕ್ಕಂಥದ್ರಿಂದ ಅವರಿಗೆ ಇನ್ನೂ ಈ ಭಗವಂತ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಮಕ್ಕಳಿಗೂ ಮತ್ತು ಅವರಿಗೂ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ನಾವು ಎರಡನೇ ಬಾರಿ ವೃದ್ಧರಾಶ್ರಮಕ್ಕೆ ಬಂದಿದ್ದೇವೆ. ಇವರಿಗೆ ಮಕ್ಕಳಿಲ್ಲ ಎಂಬ ಕೊರತೆಯನ್ನು ನೀಗಿಸುತ್ತೇವೆ. ಇವರ ಜೊತೆ ನಾವು ಮಕ್ಕಳಾಗಿ ಬೆರೆಯುತ್ತೇವೆ.
ಡಿಗ್ರಿ ಅವೆಲ್ಲ ಎಲ್ಲಿ ಬಿಟ್ಟು ಬಂದ್ವಿ?
ಏನ್ ಮಾಡಿ?
ಹೆಸರು ಪ್ರತಿಭಾ.
ಆರಾಮಿದ್ದೀರಾ?
ನೀವು
ಬಸ್ಸೇ ಇಲ್ಲ. ಕ್ರಾಸ್ ಹೋಗ್ಬೇಕು ಬಿಜಾಪುರ.
ಊಟ ಪಾಟ ಬೇಸ್ ಕೊಡ್ತಾರಿಲ್ಲ?
ಮಕ್ಕಳೆಲ್ಲ ಬೂದೆಲ್ಲ ಗಡ್ಡ.
ಇವತ್ತು ಕಾರುಣ್ಯ ವೃದ್ಧಾಶ್ರಮಕ್ಕೆ ಬಂದಿದ್ದೀವಿ, ಎರಡನೇ ಬಾರಿ ಇವತ್ತು. ಈಗ ಅನಾಥರು ವೃದ್ಧರಿದ್ದಾರೆ. ಇಲ್ಲಿ ನಮ್ಮ ಅಜ್ಜಿದೆ, ನಮ್ಮ ಅಜ್ಜಿಗೆ ನಿದ್ದಿಲ್ಲ ಅಂತಣ, ನಿದ್ದೆ ಮಾಡ್ಸಮ್ಮ.
ನಿದ್ದಿರ್ಲಪ್ಪ ಯಪ್ಪ, ಏನು ಮಾಡೋಣ ನಿದ್ದೆ
ಇವತ್ತು ನಮ್ಮ ಮಕ್ಕಳೆಲ್ಲ ಸೇರಿ ಎರಡನೇ ಬಾರಿಗೆ ವೃದ್ಧಾಶ್ರಮಕ್ಕೆ ಬಂದಿದ್ದೀವಿ. ಏನಾದರೂ ಒಂದು ಸೇವೆ ಮಾಡಬೇಕು, ಇಂಥವ್ರ ಸೇವೆ ಮಾಡಬೇಕು ಅಂತೇಳಿ ಭಾಳಷ್ಟು ಆಸಕ್ತಿ ಇರೋದ್ರಿಂದ ಬಂದಿದ್ದೀವಿ.
ಯಾರ ಮಗ ಅದು ಯಾವ ಸಾಸು ಮರ್ಯಾಗ ಯಾರ ಮಗಪ್ಪ?
ನೋಡೋಣ.
ಯಪ್ಪ, ಯಾರ ಮಗ ಸಾಸು ಮರ್ಯಾಗ? ಯಾರ ಮಗ?
ಬೆಲ್ಲದ ಮಲದ ಮಾಡೋ ಮಗ.
ಅಲ್ಲಿ ಬರ್ತದೆ, ಇಲ್ಲಿ ಬರ್ತದೆ, ನಮ್ಮ
ಈತ ಶಿವಗೇನಪ್ಪ ಮೂರ್ತಪ್ಪ.
ಹಾಂ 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 ಹಾಂ.
ಯಪ್ಪ ಹೇಳ್ಬೇಡ,
ನಿದ್ದೆ ಬರಲ್ಲನ?
ಅದಕ್ಕಾಗಿ ಅದು ಏನು ಹಾಕ್ತಾರಂತಾರಲ್ಲಪ್ಪ ಯಪ್ಪ ಅಲ್ಲಿ.
ಎದಕ್ಕೆ ನಿದ್ದೆ ಬರಲ್ಲ? ಎಲ್ಲಿ?
ಎಲ್ಲ ಸುಮ್ಮನೆದಪ್ಪ.
ಇಲ್ಲಿ ಏನು ಹಾಕಲ್ಲ, ಇಲ್ಲಿ ಹಾಕ್ತಾರಲ್ಲ, ಅದಕ್ಕೆ ನಿದ್ದೆ ಬರಲ್ಲನ? ಈಗ ಲೈಟ್ ಹಾಕೋದಕ್ಕೆ ಸಂಬಂಧ ಅಲ್ಲ ಅದು, ಸಂಬಂಧ ಅಲ್ಲ.
ಹಾಕ್ತಾರೆ ಬಿಡ್ರಿ, ಹಾಕ್ತಾರೆ.
ಆರಾಮಿರ್ರಿ.
ಆರಾಮದೀವಿ.
ಯಪ್ಪ ಪುಣ್ಯ ಬರಲಿ.
ಹ್ಞೂ ಬಾ ಸರಿ ಕೊಡ್ರಿ.
ಏನು ಮಾಡಕ್ಕೆ
ಬರ್ರಿ.
ಹಸತ್ಲಿ ಹೊಡ್ಕೊಂಡು ಹೋಗ್ಯಾನಪ್ಪ ಯಪ್ಪ.
ಇಲ್ಲ, ಈ ಸಲ ಒಣಗಲ್ಲ.
ನನ್ನ ಹೊಡ್ಕೊಂಡು ಹೋಗ್ಯಾನ.
ಯಾರು?
ಅವರು ಸಣ್ಣ ಅವರ ಹೆಣ್ಮಕ್ಳು.
ಹೌದನ?
ಈ ಬಗಲಾಗ ಕುಂತು ಕುಂತು ಕುಂತು.
ಹಿಂಗೆ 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 ತಿಳಿದೋಗಿದ್ದನ. ಯಾಕೆ ಮನಸ್ಸಿಗೆ ಹಚ್ಚಬಾರ್ದು ಅದನ್ನ, ಒಟ್ಟ ಮನಸ್ಸಿಗೆ ಹಚ್ಚಬಾರ್ದು ಮಕ್ಕಳ. ಆಮೇಲೆ ಈ ರೂಮ್ ಕ್ಲೀನ್ ಮಾಡಲ್ಲ ಅವು. ಅವತ್ತು ಎಲ್ಲಿ ಸಾಮಾನು ಹೋಗ್ಬಿಟ್ಟದ್ವಲ್ಲ. ಇಲ್ಲ ಇಲ್ಲ, ಏನು ಮಾಡಲ್ಲ. ಈಗ ನಮ್ಮ ಮುದೇಕೈತಿ ಇಲ್ಲಿ. ಅದು ನಮ್ಮ ಸೋಮ್ಲಾಪುರ ಅಂತ. ನಿಮ್ದು ಯಾವ ಊರು?
ಇದು
ನಿಮ್ದು ಯಾವ ಊರು?
ಪಲ್ಪಡಿ.
ಪಲಕ್ ಮರಡಿ, ಅಟ್ಟಿ ಕಡೆ ಪಲಕ್ ಮರಡಿ ಅಂತ ಅವರು.
ಅಲ್ಪ.
ಆಯ್ತಾಯ್ತು, ನೋಡಮ್ಮ. ಆರಾಮ?
ಅಟ್ಟಿ ಸಂತೆ ಮಾಡ್ತಾರೆ.
ಸಾಕು.
ಜಳಕ ಮಾಡಿದಿಲ್ಲ?
ಫೋಟೋ ಹೊಡಿತಾರ ಅದಕ್ಕೆ.
ಹಂಗಂತಲ್ಲ, ಎಲ್ಲರೂ ಇರ್ಬೇಕ. ತಂದೆ ತಾಯಿ, ಬಂಧು ಬಳಗ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಇದ್ರ ಕರೆ ಜಗತ್ತು. ಮಕ್ಳು ಇರ್ಬೇಕ, ಒಳ್ಳೆಯವನು ಇರ್ಬೇಕು ಮಗ.
ಏನು ಮಾಡ್ಬೇಕ್ರ?
ಒಳ್ಳೆಯವನು ಇರ್ಬೇಕು ಮಗ. ಮಗ ಇದ್ರ
ಹೊಲ ಇಲ್ಲ, ಮನೆ ಇಲ್ಲ, ಯಾವುದಿಲ್ಲ.
ಆರಾಮೈತಿ ಇಲ್ಲಿ, ಆರಾಮಿದ್ದು ಬಿಡ್ರಿ, ಏನ್ ತೊಂದ್ರೆ ಇಲ್ಲ.
ಯಾವುದಿಲ್ದಕ್ಕ ನಿನ್ನಂಥವ್ರು ಹಚ್ಚಾರತ್ತೆ.
ಆಗ್ಲಿ.
ನಮ್ಮ ನಿನ್ನಂಥ ತಂದು ಇಲ್ಲಿಗೆ ಹಚ್ಚಾರ.
ಹೊಲ.
ಯಾವುದಿಲ್ಲ.
ಹಾಂ, ಅಮ್ಮ ಆರಾಮದಾಳ?
ತಾಂಡೆ ಬಸವ, ಕಲವೋರ ಬಸವ, ಶರಣ ಬಸವ, ಬರಬಳ ಬಸವ, ನೋಡಿದೇನೆ ಎಲ್ಲ ಬಂದರ ಗೊಂಜಾಳರ ಬೀಗರ ನೋಡಕ ಬರ್ತಾರ ನಮ್ಮನೆಗೆ ಹಿರೇಸಿರ ಬಿಜಾಪುರದ ಬಂದಾರ ನೋಡ್ತಾಳತ್ತೆ ಮೇಲೆ ಕಣ್ಣು ಮಾಡ್ಕಂತಾಳ.
ಏ ಸಾಡು.
ತುಂಬಿರೆ ಕಾಯಿ ತಂದಿರೆ ಹುಲಿಯ ತೊಂಬರೆ ನೋಡಿದೇನೆ ಹಿಂದೆ ಅಡ್ಡಾಳವ ಬರತಾನ ಮೇಲೆ ಬರತಾನ ಪಾದಗೋಳ ಜೋಳಿ ಮೇಲೆ ಬರತಾನ ಬಸವ.
ಸುಮ್ಮನೆ.
ಅಂದನ
ಅದಕ್ಕಲ್ಲ.
ನಮ್ಮಮ್ಮ ಹಚ್ಚ ಕುಂತಾಳ.
ಯಾವ
ಸರಿಗೆ ಹಚ್ಚ ಹಣೆಗೆ.
ಹಂಗ ಅನ್ಬಾರ್ದು ಬಿಡ.
ಅವ್ರಿಗೆ ಕುಂತಾರ ಏನಿಲ್ಲ ಇಂತಲ್ಲೇ ಚಳ್ಳಿಲ್ಲ.
ನಿನ್ ಮೊಮ್ಮಗಳ, ನಿನ್ ಮೊಮ್ಮಗಳಿಕೆ ಬರ್ಬಿಡ. ನನ್ನ ಮೊಮ್ಮಗಳ ಬ್ಯಾರೆಲ್ಲ ಹಾಕಿ ಬಾರ.
ನೋಡ, ನಮ್ಮಮ್ಮ ಶಾಣೆಕಿದಾಳ. ಈಕಿಗೆ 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 ಹಚ್ಚ ಇವ್ರಿಗೆ.
ಗಿಡ ಮೊಮ್ಮಗಳ
ಏ ಗಿಡ್ಡ ಮೊಮ್ಮಗಳ.
ಚಲೋ ಮನೆ ಕೊಡ್ತಾರ.
ಹಾ ಬನ್ನಿ.
ಜಿಕ್ಕದಾಳ ಬರತಾರ ರತನ ಮನೆಗೆ ಹೋಗ್ತಾರ.
ಎದ್ದದಾವೇನೋ ಸ್ವಲ್ಪ ಹೇಳೋಣ ಪೂಜಾರಿ.
ತಾನೇ ನೋಡಿದೇನೆ ಹೋತಾರ. ಬಸವ ಶರಣ ಬಸವ ಬಸವ ಆರತಿ ಮಾಡ್ಯಾರ ಬಸವ. ಮನೆ ಗೋಣ ಗೋಣ ನೀನು ಬಡಿತಾರ ಮನ್ಯಾಗ ಅಡಿಗೆ ಮನ್ಯಾಗ ನಿಮ್ಮವ್ವ ನಿಮ್ಮಪ್ಪ
ಮನಿ ಮನಿ.
ಗೊತ್ತಿಲ್ಲ ನಗ್ತಾಳ ಬಿರ್ತಾ ಗುರು ನಾರಾಯಣ ಬೇಸ್ಕೊಂತಗ
ಇಲ್ಲ, ನಾ ಊರಿಗೆ ಹೋಗ್ತೀವಿ ನೋಡು.
ಹೋಗು.
ಮತ್ತೆ ಇಲ್ಲಿ ಬೇಡ ನೀರದು.
ಇರ.
ಸ್ವಾಮ್ಲಾಪುರಕ್ಕೆ ಹೋಗಿ ನಿಂಗಮ್ಮ ಕೇಳ್ತೀವಿ ನೋಡಿ, ನಿಂಗಮ್ಮ.
ನಿಂಗಮ್ಮ ಯಾವ?
ಸ್ವಾಮ್ಲಾಪುರ ನಿಂಗಮ್ಮ.
ಸಾಮ್ಲಾಪುರ ನಿಂಗಮ್ಮ ನೋಡಿಲ್ಲವ.
ನೀನ್ ಅಂದೆಲ್ಲ ಮೊನ್ನೆ ಬಂದಿದ್ವಿ, ಚಾ ಕುಡಿಯಕ್ ಹೋಗಿದ್ನಿ.
ಚಾ ಕುಡ್ದು ಬಂದಿನ ಅಂದ್ಯಲ್ಲ.
ಮಾಂತೇಶ, ನಿಂಗಮ್ಮ, ನೀನ್ ಚಾ ಮಾಡಿ ಹಾಕ್ಲಿಲ್ಲ ನಮಗೆ.
ಯಾರದು?
ಚಾ ಮಾಡಿದ್ದಿಲ್ಲ ನೀನು.
ನೀನ ಬಾ, ಈಗ ಹೋಗ ನಡಿ.
ಓಂ ಬಾ.
ಬಳ್ಳಾರಿಗೆ ಹೋಗ ನಡಿ.
ಎಲ್ಲಿಗೆ? ಬಳ್ಳಾರಿಗೆ.
ಹಾ, ಗಂಗಮ್ಮನ ಬಳ್ಳಾರಿ.
ಬಳ್ಳಾರಿ ಬಸ್ ಇಲ್ಲಿ ಇವತ್ತು, ಬಸ್ ಇಲ್ಲ.
ಗಂಗಮ್ಮನ ಗಂಗಮ್ಮನಿಗೆ.
ಬಸ್ ಇಲ್ಲ ಇವತ್ತು.
ಇಲ್ಲ.
ನಾಳೆಗೆ ಹೋಮನ. ಚಾವನ್ ಮಾಡು.
ನಾಳೆ ಓದ್ತೀಯ?
ಅದು ದೂರ್ಲಿದ್ದ ಬಂದಿ, ಚಾವನ್ ಮಾಡಂಗೆ.
ಮಾಸ್ಟರ್ ಮೇಲೆ ಆಡ್ಬೇಕಂತ.
ಹಾಂ,
ಮಾಸ್ಟರ್, ನಿನ್ನ ಹೆಸರು ಏನ್ರಿ?
ಬಸವರಾಜ.
ಬಸವರಾಜ ಮೇಲೆ ಆರಾಮೇತ್ರೈತ್ರಿ ಬಳತೀರಿ. ಬಸವರಾಜ ಬಳದೇನೆ ಬಸವ ಏನಂತ ನೋಡಿರಿ ಬಸವ ಉಡಿಯ ತುಂಬಿರಿ. ಅವಲಕ್ಕಿ ಹೊಂಡಾರ ಅವಲಕ್ಕಿ ಉಡಿಯ ತುಂಬಿರಿ. ಆರತಿ ಮಾಡ್ಯಾರ ಅವಲಕ್ಕಿ ನೋಡಿದೆ ನೋಡಿದೆ ಮಳೆ ಬಂದ ಕುಂತಾಳ ಬಗೋಲ ಕಣ ಕೊಡ ತಾಳ ಬರುತ್ತಾಳ, ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಬರತಾಳ.
ಸರಿ ಆಯ್ತಾ ನೀನು ಭವನೆ? ಎಷ್ಟು ಚಂದ ಪೋಸ್ ಕೊಡ್ತಾವ ಹೊಡಕ್ಕಿ. ರಾಜರಾಜೇಶ್ವರಿ.
ಜಗ್ ಜಗ್. ಬಂದಿದ್ವಕ್ಕ, ಮದುವೆ ಇತ್ತು, ಬಂದಿದ್ನ್ಯಾ. ಹಾಕ್ತೀನಿ ತಡಕ ಮಾಡಿಲ್ಲ. ಹಾಂ, ತಡಿ ತಡಿ. ಹ್ಞೂ, ತಡಕ, ಇಲ್ಲಿ ವಿಡಿಯೋ ಮಾಡಕ್ಕೆ ಕುಂತೀನಿ.
ಕಟ್ ಮಾಡಿ ಅಂತ ತಡ್ರಿ, ಸ್ವಲ್ಪ ಪಾಸ್ ಇಟ್ಟನ್ರಿ.
ಹ್ಞೂ, ಎಲ್ಲ ಮಾಡತ್ನಿ ಈಗ. ಒಂದು ವಿಡಿಯೋ 50. ಹ್ಞೂ, ಸ್ಟೇಟಸ್ ವಿಡಿಯೋನು ನಿನ್ನಂಥವು ಮಾಡಿದ್ರೆ 30. ಏನು ನೋಡಿ ನಿನ್ನಿಚ್ಛೆ. ಅಯ್ಯೋ ಅಯ್ಯೋ, ತೆಗ್ದೆ ಹೆಸ್ರು ಮರ್ತು ಭಾಳ. ಎಲ್ಲಿ? ಏ ಕರವ ಊರಿಗೆ ಬರ್ಬೇಕನ್ನಿ ಈಗ. ಶಾಲೆ ಇದು ಐತಲ್ಲ ಕಾಲೇಜ್, ಸಿಂಧನೂರು ಸಿಂಧನೂರು.
ಸ್ವಲ್ಪ ಉಣ್ಬೇಕಿಲ್ಲ.
ಹೌದಾನ? ಹ್ಞೂ, ಸರಿ.
ಹಾಂ, ಸಾಕಷ್ಟೇ.
ಹಾಕ್ಲಾ?
ವಿಡಿಯೋ ಮಾಡಿ ಸಾರ್ ಹಾಕೋದು.
ಸಾರಂತ ಸಾಂಬಾರ್ ಹಾಕ್ಲಾ? ಸಾಂಬಾರ್ ಕಡೆ ಸಾಕು ಮುಂದೆ.
ಪಟೇಲ್ ಸಾರ್ ಅಂತ.
ನಲ್ಲ ಕಮ್ಮಿ.
ಎಲ್ಲಿ?
ಬಿಡು, ಅದೇ ಮುಣಗದಲ್ಲ ಬಿಡು ಅಣ್ಣ.
ಅಮ್ಮ, ಸ್ವಲ್ಪ ಅನ್ನ. ಏ, ಯಾಮಗ ಅಂತೇಳಿ.
ಹಾಲನ್ನ ನಾವು ಇವರಿಗೆ ಅನಾಥರಿಗೆ ಕೊಡ್ತಾ ಇದ್ದೀವಿ. ತಗೊಳ್ಳಿ. ಕೊಡ್ರಿ, ಒಬ್ಬೊಬ್ರು ಕೊಡ್ರಿ. ಕೊಡ್ರಿ.
ಹೊರಗೆ ಏನು ಕೆಲಸ ಐತೆ ನಿಂದೀಗ? ಅರ್ಜೆಂಟ್ ಕೆಲಸ ಐತೆ.
ಮಾತಾಡು. ಹಾಂ.
ನೀನ್ ಇದ್ರಾಗ ನೋಡ್ತಿ.